Hi, welcome back. ನಾವು ಬಾಳೆಹಣ್ಣಿನ rasayana ಕೇಳಿದ್ದೇವೆ, ಹಾಗೆ ಬೇರೆ ಬೇರೆ ಮಾವಿನ ಹಣ್ಣಿನ rasayana ಕೇಳಿದ್ದೇವೆ. ಹಾಗೆ ಈಗ ಚಿಕ್ಕು ಹಣ್ಣಿನ rasayana ಮಾಡೋದು ಹೇಗೆ ಅಂತ ನೋಡುವ. ಚಿಕ್ಕು ಅಂದರೆ sapota. sapota ಒಂದನ್ನು ಪೇಸ್ಟ್ ಮಾಡಿಕೊಳ್ಬೇಕು, ಮತ್ತೊಂದನ್ನು ಹೀಗೆ ಸಣ್ಣಗೆ ಬಾಳೆಹಣ್ಣನ್ನು ಹೆಚ್ಚಿದಾಗೆ ಹೆಚ್ಕೋಬೇಕು. ಒಂದನ್ನು ಪೇಸ್ಟ್ ಮಾಡಿ ಪಾತ್ರೆಗೆ ಹಾಕೋಬೇಕು, ಇನ್ನೊಂದನ್ನು ಹೆಚ್ಚಿಬಿಟ್ಟು ಹಾಕ್ಕೋಬೇಕು. ಈ ಥರ ಹೆಚ್ಚಿಬಿಟ್ಟು ಹಾಕಿ ಒಂದು ಮಿಕ್ಸರ್ ಜಾರ್ಗೆ ತೆಂಗಿನ ತುರಿ ಹಾಕ್ಕೋಬೇಕು. ಸ್ವಲ್ಪ ನೀರು ಹಾಕಿ ತೆಂಗಿನಕಾಯಿ ಹಾಲು ತೆಗಿಬೇಕು. ಮತ್ತು ಸ್ವಲ್ಪ ಬೆಲ್ಲದ ಹುಡಿ, ನಾನು ಆರ್ಗ್ಯಾನಿಕ್ ಬೆಲ್ಲದ ಹುಡಿ ಬಳಸೋದ್ರಿಂದ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಾವು ತೆಗೆದಿರುವಂಥ ತೆಂಗಿನಕಾಯಿ ಹಾಲನ್ನು ಹೆಚ್ಚಿರುವಂಥ ಮತ್ತು ಪೇಸ್ಟ್ ಮಾಡಿರುವಂತಹ ಬೆಲ್ಲ ಮಿಶ್ರಿತವಾದ ಚಿಕ್ಕು ಹಣ್ಣು sapota ಹಣ್ಣಿನ ಇದು ಮಿಶ್ರಣಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಎಳ್ಳಿನ ಒಗ್ಗರಣೆ ಕೊಡೋದು ಕೊನೆಗೆ. ನಾವು ಬಾಳೆಹಣ್ಣಿದ್ದು ಸಾಮಾನ್ಯವಾಗಿ ಮತ್ತು ಮಾವಿನ ಹಣ್ಣಿದ್ದು ಮಾಡ್ತೀವಿ, ಹಾಗೆ ಇದನ್ನು ಅದಕ್ಕೆ ಎಳ್ಳಿನ ಒಗ್ಗರಣೆ ಕೊಡೋದು. ನೀರು ದೋಸೆ ಜೊತೆ ಹಾಗೆ ಶಾವಿಗೆ ಜೊತೆ ಎಲ್ಲ ತುಂಬ ಸೂಪರಾಗಿರುತ್ತೆ. ನೀವು ಇದನ್ನು ಟ್ರೈ ಮಾಡಿಬಿಟ್ಟು ನನಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ನಾನು ನೀರು ದೋಸೆ ಜೊತೆ ಸರ್ವ್ ಮಾಡಿದ್ದೀನಿ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟವಾದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you so much.